ಶ್ರೀರಾಮನ ವಿಗ್ರಹ ಅಯೋಧ್ಯೆಯ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಯಾಗಿದೆ. ಇನ್ನೂ ಪ್ರಾಣ ಪ್ರತಿಷ್ಠಾಪನೆಯಾಗಿಲ್ಲ. ಆ ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ರಾಮಲಲ್ಲನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ. ಆ ಬಟ್ಟೆ ಬಿಚ್ಚಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸ್ತಾರೆ ಯಜಮಾನ್ ಪ್ರಧಾನಿ ನರೇಂದ್ರ ಮೋದಿ. ಆ ರೀತಿ ಕಣ್ಣಿಗೆ ಬಟ್ಟೆ ಕಟ್ಟೋದಾದ್ರೂ ಯಾಕೆ? ಆ ವಿಷಯವನ್ನ ಹೇಳ್ತಾ ಹೋಗ್ತೀವಿ. Welcome to special you YouTube channel. ನೀವೀಗ ರಾಮನ ಕಣ್ಣಿಗೆ ಬಟ್ಟೆ ಕಟ್ಟಿರೋ ಗರ್ಭಗುಡಿಯಲ್ಲಿರೋ ರಾಮಲಲ್ಲನ ಫೋಟೋನು ನೋಡಿದ್ದೀರಾ, ಕಣ್ಣು ತೆರೆದಿರೋ ಫೋಟೋವನ್ನು ನೋಡಿದ್ದೀರಾ. ಆದ್ರೆ ರಾಮನ ಕಣ್ಣು ತೆರೆದಿರುವಾಗ ಗರ್ಭಗುಡಿಯಲ್ಲಿರೋ ವಿಗ್ರಹದ ಕಣ್ಣಿಗೆ ಬಟ್ಟೆ ಕಟ್ಟಿರೋದ್ಯಾಕೆ ಅನ್ನೋ ಪ್ರಶ್ನೆ ಇರುತ್ತೆ ಅಲ್ವಾ? ಅದೇನು ದೊಡ್ಡ ವಿಷಯವೇನಲ್ಲ. ಕಣ್ಣಿಗೆ ಬಟ್ಟೆಯನ್ನ ಕಟ್ಟದೆ ಇರೋ ವಿಗ್ರಹದ ಫೋಟೋ ತೆಗೆದಿರೋದು ರಾಮಲಲ್ಲನ ವಿಗ್ರಹ ಕೆತ್ತಿದ ಜಾಗದಲ್ಲಿ. ಅಂದ್ರೆ ರಾಮಶಿಲ್ಪಿ ಅರುಣ್ ಯೋಗಿರಾಜ್ ಅವರು ವಿಗ್ರಹವನ್ನ ರೂಪಿಸಿದಾಗ ತೆಗೆದ ಫೋಟೋ ಅಷ್ಟೇ. ಈ ವಿಗ್ರಹವನ್ನ ಗರ್ಭಗುಡಿಗೆ ತರುವಾಗ ಒಂದಿಷ್ಟು ಶಾಸ್ತ್ರ ಪೂಜೆ ನಡೆಯುತ್ತಲ್ಲ, ಆಗ ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರೆ. ಈಗ ಗರ್ಭಗುಡಿಯಲ್ಲಿರೋದು ಅದೇ. ಈ ವಿಗ್ರಹ ಇದೆಯಲ್ಲ, ಅದರ ವಿಶೇಷತೆಗಳನ್ನು ಒಂದ್ಸಲ ನೋಡೋಣ. ಸಾಮಾನ್ಯವಾಗಿ ವಿಗ್ರಹಗಳನ್ನ ಆಗಮಶಾಸ್ತ್ರದ ಪ್ರಕಾರ 4 ವಿಧದ ಭಂಗಿಗಳಲ್ಲಿ ಮಾಡ್ತಾರೆ. ಏಕಭಂಗ, ದ್ವಿಭಂಗ, ತ್ರಿಭಂಗ ಹಾಗೂ ಅತಿಭಂಗ. ಯಾವುದೇ ಮಾದರಿ ಇರಲಿ, ಆ ವಿಗ್ರಹ ಸಮ ಪ್ರಮಾಣದಲ್ಲಿರಬೇಕು. ಅಂಗಾಲಿನಿಂದ ನೆತ್ತಿಯವರೆಗೆ ಎಲ್ಲಿಯೂ ಕೂಡ ಕೂದಲೆಳೆಯಷ್ಟು ಹೆಚ್ಚು ಇರಬಾರದು, ಕಮ್ಮಿಯೂ ಇರಬಾರದು. ಇನ್ನು ಏಕಭಂಗ ವಿಗ್ರಹ ಅಂದ್ರೆ ಶಿಲೆ ಇರುತ್ತಲ್ಲ, ಅದು ಒಂದೇ ಒಂದ್ ಕಡೆ ಬಾಗಿರುತ್ತೆ. ಸಾಮಾನ್ಯವಾಗಿ ಅದನ್ನ ಯಾರೂ ಮಾಡೋದಿಲ್ಲ, ಅದು ನಂಬಿಕೆ. ದ್ವಿಭಂಗದಲ್ಲಿ ಕಾಲು ಸ್ವಲ್ಪ ವಾಲಿರುತ್ತೆ, ಸೊಂಟದ ಭಾಗ ಸ್ವಲ್ಪವೇ ಸ್ವಲ್ಪ ಓರಿಯಾಗಿರುತ್ತೆ. ತ್ರಿಭಂಗದಲ್ಲಿ ಕೊರಳು, ಸೊಂಟ ಹಾಗೂ ಕಾಲುಗಳಲ್ಲಿ ಸೊಂಟ ಸ್ವಲ್ಪ ಬಾಗಿರುತ್ತೆ, ಅದಕ್ಕೆ ತಕ್ಕಂತೆಯೇ ಇರುತ್ತೆ ಕೊರಳು ಮತ್ತು ಕಾಲು. ಅತಿಭಂಗದಲ್ಲಿ ಯುದ್ಧದ ಶೈಲಿಯ ವಿಗ್ರಹ ಮಾಡ್ತಾರೆ. ಸಾಮಾನ್ಯವಾಗಿ ಉಗ್ರ ನರಸಿಂಹ, ಉಗ್ರ ಸ್ವರೂಪಿ ಚಾಮುಂಡೇಶ್ವರಿಯ ವಿಗ್ರಹ ನೋಡಿರ್ತೀವಲ್ಲ, ಆ ರೀತಿಯದ್ದು. ಇಲ್ಲಿ ರಾಮಲಲ್ಲನ ವಿಗ್ರಹ ತ್ರಿಭಂಗ ಶೈಲಿಯಲ್ಲಿದೆ. ಬಾಲಕ ರಾಮನ ಮುಖದಲ್ಲಿ ಸಣ್ಣ ನಗುವೂ ಇದೆ. ಎಡಗೈಲಿ ಬಿಲ್ಲು, ಬಲಗೈಲಿ ಬಾಣ ಇದೆ. ಬಿಲ್ಲು ಬಾಣವನ್ನ ಶಿಲ್ಪದಲ್ಲಿ ಕೆತ್ತಿಲ್ಲ, ಬಂಗಾರದ ಬಿಲ್ಲು ಬಾಣವನ್ನೇ ರಾಮಲಲ್ಲನಿಗೆ ಕೊಡಲಾಗಿದೆ. ಅರುಣ್ ಯೋಗಿರಾಜ್ ಅವರು ರೂಪಿಸಿರೋ ಈ ರಾಮಲಲ್ಲನ ವಿಗ್ರಹದಲ್ಲಿ ಕೇವಲ ರಾಮನಷ್ಟೇ ಅಲ್ಲ, 51 ಇಂಚಿನ ವಿಗ್ರಹದಲ್ಲಿ ರಾಮನ ಬಲಭಾಗದಲ್ಲಿ ಕೆಳಗೆ ಬಂಟ ಹನುಮಂತನಿದ್ದಾನೆ. ಎಡಭಾಗದಲ್ಲಿ ವಿಷ್ಣುವಿನ ವಾಹನ ಗರುಡನೂ ಇದ್ದಾನೆ. ವಿಷ್ಣುವಿನ ಆಯುಧಗಳಾದ ಶಂಖ, ಚಕ್ರ, ಗದೆಗಳೂ ಇವೆ.
ಹಿಂದುತ್ವದ ಹೆಮ್ಮೆಯಾಗಿ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆಗಳಿವೆ. ಅವೆಲ್ಲವೂ ತಲೆಯ ಭಾಗದಲ್ಲಿವೆ. ಇನ್ನು ರಾಮಲಲ್ಲನ ಪ್ರಭಾವಳಿಯಲ್ಲಿ ವಿಷ್ಣುವಿನ ದಶಾವತಾರ ಬಿಂಬಿಸುವ ಕೆತ್ತನೆಗಳಿವೆ. ವಾಮನ, ನರಸಿಂಹ, ವರಾಹ, ಕೂರ್ಮ, ಮತ್ಸ್ಯ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಕಲ್ಕಿಯ ರೂಪಗಳಿವೆ. ಬಾಲರಾಮನ ಮೇಲ್ಗಡೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಹೀಗೆ ತ್ರಿಮೂರ್ತಿಗಳ ಸಂಗಮವಿದೆ. ನೆತ್ತಿಯ ಮೇಲೆ ಸೂರ್ಯನಿದ್ದಾನೆ. ಅದು ಪ್ರಭು ಶ್ರೀರಾಮಚಂದ್ರನ ಸೂರ್ಯ ವಂಶದ ಪ್ರತೀಕ. ಕಾಲಿಗೆ ಗೆಜ್ಜೆ ಇದ್ದು ನಮ್ಮ ಹೊಯ್ಸಳ ಶೈಲಿಯ ಆಭರಣಗಳ ಕೆತ್ತನೆಗಳಿವೆ. ಈಗ ರಾಮಲಲ್ಲನ ವಿಗ್ರಹದ ಕಣ್ಣಿಗೆ ಕಟ್ಟಿರೋ ಬಟ್ಟೆಯ ವಿಷಯಕ್ಕೆ ಬರೋಣ. ಅದನ್ನ ನೇತ್ರಬಿಂದು ಅಂತಾರೆ. ಸಾಮಾನ್ಯವಾಗಿ ವಿಗ್ರಹಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ, ಅದರಲ್ಲೂ ಶಕ್ತಿ ದೇವತೆಗಳಿಗೆ ಹಾಗೆ ಮಾಡಿದಾಗ ಕಣ್ಣಿಗೆ ಕಟ್ಟಿರುವ ಬಟ್ಟೆ ಬಿಚ್ಚಿ ಮೊದಲು ಕನ್ನಡಿ ತೋರಿಸ್ತಾರೆ. ಕೆಲವೊಮ್ಮೆ ಶಕ್ತಿ ದೇವತೆಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗ ಕನ್ನಡಿ ತೋರಿಸಿದಾಗ ಕನ್ನಡಿಯೇ ಒಡೆದ ಉದಾಹರಣೆಗಳಿವೆ. ಆದರೆ ರಾಮಲಲ್ಲನ ಮೂರ್ತಿ ಹಾಗಲ್ಲ. ರಾಮಲಲ್ಲನ ಮೂರ್ತಿಯ ಕಣ್ಣಿಗೆ ಕಟ್ಟಿರುವ ಬಟ್ಟೆ ಬಿಚ್ಚುವುದು ಆ 84 ಸೆಕೆಂಡುಗಳ ಸಂಜೀವಿನಿ ಮುಹೂರ್ತದಲ್ಲಿ. ಅದನ್ನ ತೆಗೆಯುವುದು ಯಜಮಾನ ಮೋದಿ. ರಾಮಲಲ್ಲನ ಕಣ್ಣು ಪ್ರಾಣ ಪ್ರತಿಷ್ಠಾಪನೆಯಾದ ನಂತರ ಮೊದಲು ನೋಡುವುದು ಮೋದಿಯನ್ನೇ. ಅದನ್ನ ನೇತ್ರೋನ್ಮೀಲನ ಅಂತಾರೆ. ಅಂದ್ರೆ ವಿಧಿ ವಿಧಾನ ಶಾಸ್ತ್ರಗಳೆಲ್ಲ ಮುಗಿದ ಮೇಲೆ ರಾಮಲಲ್ಲನಿಗೆ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತೆ. ಆಮೇಲೆ ರಾಮಲಲ್ಲನ ಕಣ್ಣಿಗೆ ಹೂವನ್ನೋ ಅಥವಾ ಬೆಳ್ಳಿ ಅಥವಾ ಚಿನ್ನದ ಕಣ್ಣನ್ನಿಡ್ತಾರೆ. ಅಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಪೂರ್ತಿಯಾದಂತೆ, ರಾಮಲಲ್ಲನಿಗೆ ಜೀವ ಬಂದಂತೆ. 500 ವರ್ಷಗಳ ಹೋರಾಟದ ನಂತರ ಕೊನೆಗೂ ರಾಮ ತನ್ನ ಜನ್ಮಸ್ಥಳದಲ್ಲಿ ತನಗೊಂದು ಗೂಡು ಕಟ್ಟಿಕೊಂಡಿದ್ದಾನೆ.